ಜಗತ್ತು ಜಗತ್ತು ಅಂತ ಹೇಳಿ ಬಂದಾಗ ಜಗತ್ತು ಒಂದು ಅದ್ಭುತ, ಒಂದು ವಿಸ್ಮಯ. ಈ ಜಗತ್ತಿನೊಳಗ ಸಂತೋಷ ಪಡಲಿಕ್ಕೆ ಬಹಳಷ್ಟು ಜೀವರಾಶಿಗಳನ್ನು ಭಗವಂತ ಸೃಷ್ಟಿ ಮಾಡಿದ್ದಾನೆ. ಈ ಎಲ್ಲ ಸೃಷ್ಟಿಯನ್ನು ನೋಡಿದಾಗ ಆ ಸೃಷ್ಟಿ ಇರೋದು ಎದಕ್ಕೆ ಅಂತಂತಂದ್ರೆ ಅದನ್ನು ನೋಡಿ ಸಂತೋಷ ಪಡಲಿಕ್ಕೆ, ಅದನ್ನು ಹಾಳು ಮಾಡ್ಲಿಕ್ಕಾಗ್ಲಿ ಅಥವಾ ಅದ್ರ ಜೊತೆ ಆಟವಾಡ್ಲಿಕ್ಕಾಗ್ಲಿ ಅಲ್ಲ. ಸೊ ಆ ಸೃಷ್ಟಿಯನ್ನು ನಾವು ಕೆಲವೊಮ್ಮೆ ಸಂಗ್ರಹ ಮಾಡ್ತೇವೆ ಒಂದು ಕಡೆಗೆ. ಸೊ ಇಂತಹ ಒಂದು ಸಂಗ್ರಹನೇ ಈ ಮೀನುಗಳ ಸಂಗ್ರಹ. ಈ ಮೀನುಗಳನ್ನು ಗಮನಿಸಿದಾಗ ನಮಗೆ ಆಶ್ಚರ್ಯ ಅನಿಸೋದೇನು ಅಂತಂದ್ರೆ, ಇವು ನೀರಿನೊಳಗೆ ಉಸಿರಾಡ್ತಾವ. ಹೊರಗಡೆ ತೆಗೆದ್ವಿ ಅಂತಂತಂದ್ರೆ ಅವಕ್ಕೆ ಉಸಿರಾಡ್ಲಿಕ್ಕೆ ಮಾರ್ಗ ಇಲ್ಲ. ಆದ್ರೆ ಇದೆಲ್ಲವನ್ನು ಗಮನಿಸಿದಾಗ ಮನುಷ್ಯನ ಸೃಷ್ಟಿಯು ಕೂಡ ಅಷ್ಟೇ ವಿಚಿತ್ರವಾದದ್ದು. ತನ್ನ ಸಾಧನಗಳಿಂದ ತಾನು ನೀರಿನಲ್ಲಿಯೂ ಉಸಿರಾಡಬಲ್ಲ, ಹೊರಗಡೆಯೂ ಉಸಿರಾಡಬಲ್ಲ. ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನ ಮನುಷ್ಯ ಮಾಡಿಕೊಂಡಿದ್ದಾನೆ. ಸೊ ಹೀಗೆ ಅವರವರ ಒಂದು ದೇಹದ ರಚನೆಯಿಂದ ಜಗತ್ತು ಬಹಳ ವಿಸ್ಮಯ ಅಂತ ಅನಿಸ್ಕೊಂಡಿದೆ. ಈ ಸಣ್ಣ ಸಣ್ಣ ಮೀನುಗಳ ಬಣ್ಣ ಕೊಟ್ಟವ್ರು ಯಾರು? ಇವುಗಳಿಗೆ ಈ ಒಂದು ಕಳೆಯನ್ನು ತುಂಬಿದವರು ಯಾರು? ಈ ಜೀವರಾಶಿಗಳಿಗೆ ಊಟ ಹಾಕುವವರು ಯಾರು? ಇವರ ಸಂರಕ್ಷಣೆ ಹೆಂಗಾಗ್ತದ? ಸೊ ಇದೆಲ್ಲವೂ ಕೂಡ ಒಂದು ದೊಡ್ಡ ಪ್ರಶ್ನೆ. ಸೊ ಇಂತಹ ಯಕ್ಷ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸಿದಾಗ ಕಟ್ಟ ಕಡೆಗನ್ಸೋದು ಆ ದೇವರಿದ್ದಾನೆ, ಎಲ್ಲ ಜೀವರಾಶಿಗಳನ್ನು ಕಾಪಾಡ್ತಾನೆ ಅಂತ. ಸೊ ಇಂತಹ ಅದ್ಭುತವಾಗಿರ್ತಕ್ಕಂತಹ ಜೀವರಾಶಿಗಳ ಒಂದು ಸೆಲೆಯನ್ನು ನೋಡಲಿಕ್ಕೆ ನಾನು ಸರ್ವಾರ್ಥ ಇಬ್ಬರು ಕೂಡ ಈ ಒಂದು ಫಿಶ್ ಅಕ್ವೇರಿಯಂಗೆ ಹೋಗಿದ್ವಿ. ಅಲ್ಲಿರುವಂತಹ ಮೀನುಗಳನ್ನು ಗಮನಿಸಿದಾಗ ಆಶ್ಚರ್ಯ ಅನ್ನಿಸ್ತು. ಒಂದು ಕಡೆಗೆ ಎಷ್ಟು ದೊಡ್ಡ ದೊಡ್ಡ ಆಕೃತಿಯಲ್ಲಿ ಮೀನುಗಳಿದ್ವು ಅಂತಂತಂದ್ರೆ ಶಾರ್ಕು, ಫಿಶ್ಶು ಮತ್ತು ಬೇರೆ ಬೇರೆ ವಿಧವಾಗಿರ್ತಕ್ಕಂತಹ ಪ್ರಕೃತಿಯ ವಿಸ್ಮಯ ಅಂತ ಅನ್ನಿಸ್ಕೊಳ್ಳುವಂತಹ ಬಣ್ಣಗಳಿಂದ ಕೂಡಿದಂತಹ ಮೀನುಗಳು. ಸೊ ಈ ಎಲ್ಲ ಮೀನುಗಳನ್ನು ನೋಡಿ ಒಂದೆರಡು ಕ್ಷಣದೊಳಗೆ ಆಶ್ಚರ್ಯಪಟ್ವಿ. ಅಲ್ಲೇ ಒಂದಿಬ್ಬರು ಜನ, ಮೂರು ಜನ ಫ್ಯಾನ್ಸ್ ಕೂಡ ಭೇಟಾಗಿದ್ರು. ಅವರನ್ನೆಲ್ಲ ನೋಡಿ ಅವರಿಗೆಲ್ಲ ಒಂದು ಫೋಟೋ ಸೆಲ್ಫಿ ಎಲ್ಲ ಕೊಟ್ವಿ. ಸೊ ಇದೆಲ್ಲವನ್ನು ಗಮನಿಸಿದಾಗ ಭಗವಂತನ ಸೃಷ್ಟಿ ಎಷ್ಟು ವಿಸ್ಮಯಕಾರಿಯಾಗಿದೆ, ಆ ಭಗವಂತ ಎಷ್ಟು ಚೆನ್ನಾಗಿ ಸೃಷ್ಟಿಯನ್ನು ಮಾಡ್ತಾನೆ, ಇದನ್ನೆಲ್ಲ ಸರ್ವಾರ್ಥ ನೋಡಿ ಎಷ್ಟು ಚಂದದಲ್ಲ ಅಂತ ಹೇಳಿ ಆಶ್ಚರ್ಯ ಕೂಡ ಪಟ್ಲು. ಸೊ ತಮ್ಮ ಸಾಧನಗಳಿಂದ ಭಗವಂತ ಈ ಜೀವ ವೈವಿಧ್ಯವನ್ನು ಸೃಷ್ಟಿ ಮಾಡಿ ಆ ಜೀವ ವೈವಿಧ್ಯವನ್ನು ಚೆನ್ನಾಗಿ ನೋಡಿಕೊಂಡು ನಾವು ಕಲಿಯಬೇಕಾದಂತಹ ಪಾಠಗಳು ಬೇಕಾದಷ್ಟಿದೆ. ಸೊ ಈ ಮೀನನ್ನು ನೋಡಿದಾಗ ನಮಗೇನು ಅನಿಸ್ತದ ಅಂತಂದ್ರೆ, ಮೀನನ್ನು ನೋಡಿದಾಗ ನಾವು ಕಲಿಯಬೇಕಾದದ್ದು ನಮ್ಮ ಒಂದು ಏನು ಏರಿಯಾ ಇರ್ತದ ಅಥವಾ ನಮ್ಮ ಒಂದು ಏನು ಜಾಗವಿರ್ತದ, ಆ ಜಾಗದಲ್ಲಿ ನಾವು ಇದ್ದುಕೊಂಡು ಸಾಧನೆಯನ್ನು ಮಾಡುವಂಥದ್ದು. ನಮ್ಮ ನಮ್ಮ ಕ್ಷೇತ್ರವನ್ನು ಬಿಟ್ಟು ಹೊರಗಡೆ ಹೋಗದೆ ಅದೇ ಕ್ಷೇತ್ರದಲ್ಲಿ ಇದ್ದುಕೊಂಡು ನಮ್ಮ ಒಂದು ಪರಿವಾರದ ಗುಂಪಿನೊಡನೆ ಇದ್ದುಕೊಂಡು ಸೊ ನಾವು ಸಾಧನೆ ಮಾಡಬೇಕು. ಎಲ್ಲ ಪ್ರಾಣಿಗಳನ್ನು ಗಮನಿಸಿದಾಗ ಮನುಷ್ಯನೇ ಬೇರೆ ಬೇರೆಯಾಗಿ ತನ್ನ ಪರಿವಾರಗಳನ್ನು ಮಾಡುವಂಥದ್ದು. ಆದರೆ ಈ ಮೀನುಗಳು ಹಂಗಲ್ಲ. ಸೊ ಇವತ್ತು ಯಾವತ್ತಿದ್ರೂ ಕೂಡ ಒಂದು ಪರಿವಾರವಾಗಿ, ಒಂದು ದೊಡ್ಡ ಪರಿವಾರವಾಗಿ ಇವುಗಳು ಈಜಾಡ್ತಾ ಇರ್ತವೆ, ಓಡಾಡ್ತಾ ಇರ್ತವೆ, ಗಮನದಲ್ಲಿ ಇಟ್ಕೊಂಡಿರ್ತವೆ. ಅಣು ಆಪತ್ತುಗಳು ಬಂದಾಗ ಬೇರೆಯವರಿಗೆ ತಿಳಿಸ್ತವೆ. ಆದರೆ ಮನುಷ್ಯ ಮಾತ್ರ ಪ್ರತ್ಯೇಕ ಪ್ರತ್ಯೇಕವಾಗಿ ಓಡಾಡಲು ಬಯಸ್ತಾನೆ. ಸೊ ಇದನ್ನ ನಾವು ಮೀನುಗಳ ಒಂದು ಗುಂಪಿನಿಂದ ನಾವು ಕಲಿತ್ವಿ. ಸೊ ಆಹಾರ ಪದಾರ್ಥಗಳು ಅಂತ ಹೇಳಿ ಬಂದಾಗ ಆ ಆಹಾರ ಪದಾರ್ಥವನ್ನ ಎಲ್ಲರೂ ಕೂಡ ಆ, ತಿನ್ನುವಂಥದ್ದಿರ್ಬೋದು ಅಥವಾ ಹಂಚಿಕೊಳ್ಳುವಂಥದ್ದಿರ್ಬೋದು. ಇದೆಲ್ಲವೂ ಕೂಡ ಪ್ರತಿಯೊಂದು ಜೀವರಾಶಿಗಳಲ್ಲಿ ಇದ್ದದ್ದು ಬಹಳ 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 ವಿಸ್ಮಯವಾಗಿದೆ. ಸೊ ಈ ಎಲ್ಲ ಮೀನುಗಳನ್ನು ನೋಡಿ ಎರಡು ಕ್ಷಣ ಆಶ್ಚರ್ಯಪಟ್ಟು.